ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷದಲ್ಲಿ ಪರಿಷ್ಕರಣೆಗೆ ಒಳಪಟ್ಟಿದ್ದಾವೆ. ಇಪ್ಪತ್ತಾರನೇ ಪಾಠ jalagola ಪಾಠದಲ್ಲಿ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೋತ್ತರಗಳನ್ನು ನೋಡುವ. ಅಭ್ಯಾಸಗಳು. ಮುಖ್ಯ ಪ್ರಶ್ನೆ ಒಂದು, ಬಿಟ್ಟಿರುವ ಸ್ಥಳವನ್ನು ಭರ್ತಿ ಮಾಡಿ ಅಂತ ಇದೆ. ಮೊದಲ ಪ್ರಶ್ನೆ, ಖಂಡಾವರಣ ಪ್ರದೇಶದ ಸರಾಸರಿ ಆಳವು ಡ್ಯಾಶ್ ಆಗಿದೆ. ಉತ್ತರ ಒಂದು ನೂರು ಪ್ಯಾದಮ್ಗಳು. ಪ್ರಶ್ನೆ ಎರಡು, ಒಂದು ಪ್ಯಾದಮ್ ಡ್ಯಾಶ್ ಅಡಿಗಳಿಗೆ ಸಮವಾಗಿರುತ್ತದೆ ಅಂತ ಕೇಳಿದರೆ ಉತ್ತರ ಆರು ಅಡಿಗಳಿಗೆ. ಪ್ರಶ್ನೆ ಮೂರು, ಪೆಸಿಫಿಕ್ ಸಾಗರದ ಅತ್ಯಂತ ಆಳವಾದ ಸ್ಥಳ ಡ್ಯಾಶ್ ಆಗಿದೆ. ಉತ್ತರ ಚಾಲೆಂಜರ್ ತಗ್ಗು. ನಾಲ್ಕನೇ ಪ್ರಶ್ನೆ, ಸಾಗರಗಳ ಸರಾಸರಿ ಲವಣತೆಯ ದ್ರಾವಣದ ಪ್ರಮಾಣ ಎಷ್ಟು ಅಂತ ಕೇಳಿದರೆ ಸೊ ಮೂವತ್ತೈದು ಬಾರ್ ಅಲ್ಲಿ ಇರ್ತಕ್ಕಂಥದ್ದು ಉತ್ತರ ಏನಿದೆಪ್ಪ ಅಂತಂದರೆ ಟ್ರಿಪಲ್ ಜೀರೋ ಅಂತ ಇದೆ. ಸೊ ಇದೇ ಸಾಗರಗಳ ಸರಾಸರಿ ಅಳತೆಯ ಪ್ರಮಾಣ. ಇನ್ನು ಹುಣ್ಣಿಮೆಯ ದಿನಗಳಲ್ಲಿ ಕಂಡುಬರುವ ಉಬ್ಬರಗಳು ಹೇಗಿರ್ತವೆ ಅಂತ ಕೇಳಿದರೆ ಅದು ಗರಿಷ್ಠ ಅಥವಾ ಅಧಿಕ ಉಬ್ಬರಗಳೇ ಆಗಿರ್ತವೆ. ಮುಖ್ಯ ಪ್ರಶ್ನೆ ಎರಡು, ಈ ಕೆಳಗಿನ ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಬೇಕು. ಮೊದಲ ಪ್ರಶ್ನೆ, jalagola ಎಂದರೇನು? ಉತ್ತರ, ಈ ಭೂ ಮೇಲ್ಮೈನ ಶೇಕಡ ಎಪ್ಪತ್ತು ಪಾಯಿಂಟ್ ಏಳು ಎಂಟರಷ್ಟು ಭಾಗದಲ್ಲಿ ಅಂದರೆ ಮುನ್ನೂರ ಅರವತ್ತೊಂದು ದಶಲಕ್ಷ ಕಿಲೋಮೀಟರ್ ಪ್ರದೇಶ ನೀರಿನಿಂದ ಆವರಿಸಿದೆ. ಅದನ್ನೇ jalagola ಅಂತ ಕರಿತೀವಿ. ಪ್ರಶ್ನೆ ಏಳು, ಸಾಗರ ತಳದ ಭೂಸ್ವರೂಪದ ನಾಲ್ಕು ಪ್ರಮುಖ ಭಾಗಗಳನ್ನು ತಿಳಿಸಿ ಅಂತ ಕೇಳಿದರೆ ಸೊ ಸಾಗರ ತಳದ ಭೂಸ್ವರೂಪದ ನಾಲ್ಕು ಪ್ರಮುಖ ಭಾಗಗಳೆಂದರೆ ಅದು ಮೊದಲನೇದು ಖಂಡಾವರಣ ಪ್ರದೇಶ, ಎರಡನೇದು ಖಂಡಾವರಣ ಇಳಿಜಾರು, ಮೂರು ಆಳಸಾಗರ ಮೈದಾನ, ನಾಲ್ಕು ಸಾಗರದ ತಗ್ಗುಗಳು. ಎಂಟನೇ ಪ್ರಶ್ನೆ, ಸಾಗರ ಪ್ರವಾಹಗಳಿಗೂ ಮತ್ತು ಉಬ್ಬರವಿಳಿತಗಳಿಗೂ ಇರುವ ವ್ಯತ್ಯಾಸಗಳನ್ನು ತಿಳಿಸಿರಿ. ಉತ್ತರ, ಸಾಗರ ಪ್ರವಾಹಗಳು ಮೂರು ಪ್ರವಾಹಗಳು ಅಂದರೆ ಮೂರು ಪ್ರಮುಖ ಚಲನೆಗಳನ್ನು ಹೊಂದಿದ್ದಾವೆ. ಸೊ ಅದು ಅಲೆಗಳು, ಪ್ರವಾಹಗಳು ಮತ್ತು ಉಬ್ಬರ ಇಳಿತಗಳು. ಈ ಸಾಗರ ಪ್ರವಾಹಗಳು ದಿಕ್ಕಿನಲ್ಲಿ ನಿರಂತರವಾಗಿ ಹರಿತವೆ, ಅವು ಅವು ಮೇಲೆ ಪ್ರವಾಹಗಳಾಗ್ತವೆ. ಉಬ್ಬರ ಇಳಿತಗಳು ನಿಯತವಾಗಿ ಹೆಚ್ಚಾಗ್ತವೆ ಮತ್ತು ಇಳಿತಾವೆ. ಇವು ಚಂದ್ರನ ಮತ್ತು ಸೂರ್ಯನ ಗುರುತ್ವಾಕರ್ಷಣೆ, ಭೂಮಿಯ ದೈನಂದಿನ ಚಲನೆಯಿಂದ ಉಂಟಾಗ್ತವೆ ಅಂತ ಬರಿಬೇಕು. ಒಂಬತ್ತನೇ ಪ್ರಶ್ನೆ, ಗರಿಷ್ಠ ಉಬ್ಬರ ಮತ್ತು ಕನಿಷ್ಠ ಉಬ್ಬರಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಉತ್ತರ, ಗರಿಷ್ಠ ಪ್ರಮಾಣದ ಉಬ್ಬರಗಳು ಭೂಮಿ, ಚಂದ್ರ, ಸೂರ್ಯ ಇವುಗಳು ಒಂದೇ ರೇಖೆಯಲ್ಲಿರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನಗಳಂದು ಉಂಟಾಗ್ತವೆ. ಸೂರ್ಯ ಮತ್ತು ಚಂದ್ರ ಇವೆರಡರ ಗುರುತ್ವಾಕರ್ಷಕ ಶಕ್ತಿಯಿಂದ ಗರಿಷ್ಠ ಉಬ್ಬರಗಳು ಮಾತ್ರ ಕಂಡುಬರ್ತದೆ. ಕನಿಷ್ಠ ಉಬ್ಬರಗಳು ವೃದ್ಧಿ ಚಂದ್ರ ಮತ್ತು ಅರ್ಧಾದಿತ್ಯ ಚಂದ್ರನ ದಿನಗಳಲ್ಲಿ ಮಾತ್ರ ಕಂಡು ಬರ್ತವೆ. ಈ ಕನಿಷ್ಠ ಉಬ್ಬರಗಳ ಸಮಯದಲ್ಲಿ ಭೂಮಿ ಮತ್ತು ಸೂರ್ಯ ಸರಳ ರೇಖೆಯಲ್ಲಿದ್ದು ಮತ್ತೆ ಚಂದ್ರನ ಭೂಮಿಗೆ ಲಂಬವಾಗಿರ್ತವೆ ಅಂತ ಬರಿಬೇಕು. ಇನ್ನು ಹತ್ತನೇ ಪ್ರಶ್ನೆ, ಸಾಗರಗಳನ್ನು ನಾವು ಹೇಗೆ ಸಂರಕ್ಷಿಸಬೇಕು? ಇಲ್ಲಿ ಈ ಕೆಳಗಿನ ಕ್ರಮಗಳನ್ನು ಕೈಗೊಂಡು ನಾವು ಸಾಗರಗಳನ್ನು ರಕ್ಷಿಸಬಹುದು. ಸಾಗರಗಳ ಮೂಲಕ ಹಡಗುಗಳಲ್ಲಿ ಕಚ್ಚಾ ತೈಲವನ್ನು ಸಾಗಿಸುವ ಬದಲು ಕೊಳವೆ ಮಾರ್ಗಗಳ ಮೂಲಕ ಸಾಗಿಸಬೇಕು. ಅಣು ಇಂಧನ ತ್ಯಾಜ್ಯ ವಸ್ತುಗಳನ್ನು ತೀರದ ಸಾಗರಗಳಿಗೆ ಹಾಕೋದನ್ನು ತಡೆಗಟ್ಟಬೇಕು. ಪ್ರದೇಶದಲ್ಲಿರುವ ತೈಲ ರಾಸಾಯನಿಕ ಕೈಗಾರಿಕೆಗಳಿಂದ ಮಾಲಿನ್ಯ ಉಂಟಾಗದಂತೆ ಕ್ರಮ ಕೈಗೊಳ್ಳಬೇಕು. ಬಂದರು ಹಾಗೂ ಹಡಗು ತಾಣಗಳಲ್ಲಿ ತ್ಯಾಜ್ಯ ವಸ್ತುಗಳನ್ನು ಎಸೆಯುವುದನ್ನು ನಿಯಂತ್ರಿಸಬೇಕು. ತೀರಗಳಲ್ಲಿ ಅದಿರು ಸಂಗ್ರಹಣೆ, ಗಣಿಗಾರಿಕೆ ಮೊದಲಾದವುಗಳನ್ನು ನಿಯಂತ್ರಿಸಬೇಕು. ಕರಾವಳಿಯ ಮರಳು ದಂಡೆಗಳನ್ನು ಅಹಿತಕರ ಚಟುವಟಿಕೆಗಳಿಂದ ರಕ್ಷಿಸಬೇಕು ಅನ್ನೋದನ್ನು ಬರಿಬೇಕು. ಹೊಂದಿಸಿ ಬರೆದಿದ್ದೀವಿ. ಪ್ಯಾದಮ್ ಅಂದರೆ ಸಾಗರದ ಆಳದ ಅಳತೆಯ ಮಾನ, ಓಯಾಸಿಒ ಶೀತಸಾಗರ ಪ್ರವಾಹ, ಗಲ್ಫ್ ಸ್ಟ್ರೀಮ್ ಬರ್ತದೆ ಅಮೆರಿಕಾದ ಪೂರ್ವ ಕರಾವಳಿ, ಸಮುದ್ರದ ಪರ್ವತಗಳು, ಆಳಸಾಗರ ಮೈದಾನ, ಅಗುಲ್ಲಾಸ್ ಪ್ರವಾಹ ಅದು ಹಿಂದೂ ಮಹಾಸಾಗರದ ಪ್ರವಾಹದಲ್ಲಿ ಬರ್ತದೆ. ಇನ್ನು ಕೆಳಗಿನವುಗಳಿಗೆ ಅರ್ಥ ಬರೀರಿ ಅಂತ ಕೊಟ್ಟಿದ್ರು. ಎಸ್, ಸೊ ಫಸ್ಟ್ ಕ್ವಶನ್ ಇತ್ತು ಖಂಡಾವರಣ ಇಳಿಜಾರು. ಅಂದರೆ ಇದು ಸಾಗರ ತಳದ ಎರಡನೇ ಭಾಗದಲ್ಲಿದ್ದು ಕಡಿದಾದ ಇಳಿಜಾರಿನಿಂದ ಕೂಡಿರ್ತದೆ. ಇದರಲ್ಲಿ ಸಾಗರದ ಕಂದರಗಳು ಕಂಡು ಬರ್ತವೆ. ಇನ್ನು ಲವಣತೆ ಅಂದರೆ ಸಾಗರ ಅಥವಾ ಸಮುದ್ರದ ನೀರಿನಲ್ಲಿ ಕರಗಿರುವ ಉಪ್ಪಿನ ಅಂಶಗಳ ಪ್ರಮಾಣಗಳನ್ನು ಲವಣತೆ ಅಂತ ಕರಿತೀವಿ. ನೀರಿನಲ್ಲಿ ಹೆಚ್ಚು ಲವಣಾಂಶ ಕಂಡುಬರೋದ್ರಿಂದ ಸಮುದ್ರ ಹಾಗೂ ಸಾಗರದ ನೀರು ಉಪ್ಪಾಗಿರ್ತದೆ. ಇನ್ನು ಉಷ್ಣ ಮತ್ತು ಶೀತಸಾಗರ ಪ್ರವಾಹಗಳು ಅಂದರೆ ಉಷ್ಣ ಸಾಗರ ಪ್ರವಾಹಗಳು ಈ ಸಮಭಾಜಕ ವೃತ್ತ ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಧ್ರುವೀಯ ಪ್ರದೇಶಗಳ ಕಡೆಗೆ ಹರಿತದೆ. ಈ ಶೀತಸಾಗರ ಪ್ರವಾಹಗಳು ಧ್ರುವ ಪ್ರದೇಶಗಳಲ್ಲಿ ಪ್ರಾರಂಭವಾಗಿ ಸಮಭಾಜಕ ವೃತ್ತದ ಕಡೆಗೆ ಹರಿತದೆ ಅಂತ ಬರಿಬೇಕು. ಇನ್ನು ಅಧಿಕ ಭರತ ಮತ್ತು ಕನಿಷ್ಠ ಭರತ. ಭೂಮಿ, ಚಂದ್ರ, ಸೂರ್ಯ ಇವುಗಳು ಒಂದೇ ಸರಳ ರೇಖೆಯ ಮೇಲಿರುವ ಅಮಾವಾಸ್ಯೆ ಅಥವಾ ಹುಣ್ಣಿಮೆಯ ದಿನಗಳಲ್ಲಿ ಸಾಗರ ಹಾಗೂ ಸಮುದ್ರಗಳಲ್ಲಿ ಅಧಿಕ ಭರತಗಳು ಅಂದರೆ ಗರಿಷ್ಠ ಪ್ರಮಾಣದ ಉಬ್ಬರಗಳು ಉಂಟಾಗ್ತವೆ. ವೃದ್ಧಿ ಚಂದ್ರ ಮತ್ತು ಅರ್ಧಾದಿತ್ಯ ಚಂದ್ರನ ದಿನಗಳಲ್ಲಿ ಕನಿಷ್ಠ ಭರತಗಳು ಅಂದರೆ ಕನಿಷ್ಠ ಉಬ್ಬರಗಳನ್ನು ಕಂಡುಬರ್ತದೆ. ಇನ್ನು ಬೇಗುಲ ಪ್ರವಾಹ, ಇದು ಶೀತ ಪ್ರವಾಹವಾಗಿದೆ. ಇದು ದಕ್ಷಿಣ ಅಟ್ಲಾಂಟಿಕ್ ಸಾಗರ ಪ್ರವಾಹಗಳಲ್ಲಿ ಒಂದಾಗಿದೆ. ಇನ್ನು ಉಬ್ಬರವಿಳಿತಗಳು ಸಮುದ್ರ ಅಥವಾ ಸಾಗರದ ನೀರಿನ ಮಟ್ಟ ನಿಯಮಿತವಾಗಿ ಹೆಚ್ಚಾಗ್ತದೆ ಹಾಗೂ ಇಳಿಯುವುದನ್ನು ಉಬ್ಬರವಿಳಿತ ಅಂತ ಕರಿತೀವಿ. ಸೊ ಇಷ್ಟೇ ಇತ್ತು ಈ ಪಾಠದಲ್ಲಿರ್ತಕ್ಕಂಥ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೋತ್ತರಗಳನ್ನು. ಸೊ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ನ ಗ್ರೂಪ್ನ ಲಿಂಕ್ಗಳನ್ನು ಕೊಟ್ಟಿದ್ದೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ.